ಅಲ್ಲಿಂದ ಹಿಡಿದು ಇಲ್ಲಿ ನಮ್ಮ ಮುಖ್ಯ ಕುಂಬಳಹಳ್ಳಿ ಮುಖ್ಯ ರಸ್ತೆ ಹಿಡಿದು ಆ ಹೊಸಕೋಟೆ ಅಲ್ಲಿವರೆಗೂ ಇದು ನಾವು ನಮ್ಮ ಸದಸ್ಯರು ವಾಯಿನ ತೋಟ ವೆಂಕಟೇಶ
ಇಲ್ಲಿ ಬಾಣ ರೋಡ್ ರೋಡ್
ಸದಸ್ಯರು ಎಲ್ಲ ಸೇರಿ ಮಾಡಿರೋದು. ಇವ್ರು ಬಂದ್ಬಿಟ್ಟು ನೆನ್ನೆ ಪ್ರೆಸ್ ಮೀಟಲ್ಲಿ MTB ಮಾಡಿರೋದು ಅಂತ ಹೇಳ್ತಾವ್ರೆ. MTB 1,60,000 ಕೊಟ್ಟವ್ರೆ. ಇದು ಪೈಪ್ಗಳಿಗೆ ಮಾತ್ರ ಕೊಟ್ಟಿರೋದು.
ಪೈಪ್ಗಳು ಮಾತ್ರ ಕೊಟ್ಟಿರೋದು.
ಊರಿನ ಜನದ ಹತ್ರ ಚಂದ ವಸೂಲು ಮಾಡಿ.
ಆಮೇಲೆ ಊರಲ್ಲಿ ಚಂದ ವಸೂಲು ಮಾಡಿ ಆಮೇಲೆ ನಮ್ಮ ಕೈನಿಂದ 5-5 ಲಕ್ಷ ರೂಪಾಯಿ, ಒಂದು 20 ಲಕ್ಷ ರೂಪಾಯಿ ಖರ್ಚು ಮಾಡಿರೋದು ಇವಾಗ. ಅದರಲ್ಲಿ ಲಕ್ಷ ರೂಪಾಯಿ, 1,60,000 MTB ಕೊಟ್ಟವ್ರೆ. ಇನ್ನು ಮಿಕ್ಕಿದ್ದು ನಾವು ಹಾಕಿರೋದು, ಊರಿನಲ್ಲಿ ಹಾಕಿರೋದು. ಅದನ್ನು ಬಂದ್ಬಿಟ್ಟು ನಿನ್ನೆ ಹೇಳಿಕೆ ಕೊಡ್ತಾವ್ರೆ. ಏನಂತ ಹೇಳ್ತಾರೆ, ನಾವು ಎಲ್ಲ ಪೂರ್ತಿ MTB ಕೊಟ್ಟಿರೋದು, ನಾವು ಮಾಡಿರೋದು ಅಂತ ಹೇಳ್ತಾವ್ರೆ. ಅದು ಇದು ಅವ್ರು ಏನು ಹೇಳಿದ್ರು ನಿನ್ನೆ, ಎಲ್ಲ ಕನ್ಫ್ಯೂಸ್ ಮಾಡ್ತಾವ್ರೆ, ಎಲ್ಲ ದಿಕ್ ತಪ್ಪಿಸ್ತವ್ರೆ ಅಂತ ಹೇಳಿದ್ರು. ದಿಕ್ ತಪ್ಪಿಸ್ತಾ ಇರೋದು ಅವರು.
ಇಲ್ಲ, ಒಂದು ಕನ್ಫ್ಯೂಷನ್ ಏನು ಗೊತ್ತಾ ಅಣ್ಣ?
ಯಾರೋ ಮಿಸ್ಟರ್ ಶಿವಕುಮಾರು, ಅವ್ರು ಯಾರೋ ಇನ್ನೊಬ್ರು ಮಂಜುನಾಥ್ ಅಂತ ಪಂಚಾಯತಿ ಮೆಂಬರ್ ದಿಕ್ ತಪ್ಪಿಸ್ತಾ ಇರೋದು ಅವರು, ನಾವಲ್ಲ.
ಊರಿನ ಜನ ದುಡ್ಡು ಹಾಕಿರೋದು.
ಅದಕ್ಕೋಸ್ಕರಾಗಿ ಏನೇ ಹೇಳಿಕೆ ಕೊಟ್ರು ಕರೆಕ್ಟಾಗಿ ದಾಖಲೆ ಇರಬೇಕು, ಮಾತಾಡೋಕೆ ಒಂದು ಇದಿರಬೇಕು, ಏನಾದರೂ ಒಂದು ಪ್ರೂಫ್ ಇರಬೇಕು ಮಾತಾಡಬೇಕಾದ್ರೆ.
ಊರಿನ ಜನನ ಸಾಕ್ಷಿದ್ದಾರೆ.
ಸಾಕ್ಷಿ ಇದ್ದಾರೆ. ಬೇಕಾದ್ರೆ ಇಲ್ಲಿ ಆ ರಸ್ತೆ ತೆಗಿಬೇಕಾದ್ರೆ ಸಾರ್ವಜನಿಕರು ಆ ಕಡೆ ಈ ಕಡೆ ತೆಗೆದು ಎಲ್ಲರನ್ನು ಕೇಳಿ ಇವ್ರದ್ದು ಪಕ್ಕದಲ್ಲಿ ಬಿಡಿಸ್ಬೇಕಾದ್ರೆ, ಅಲ್ಲಿಂದ ಬಿಡಿಸ್ಬೇಕಾದ್ರೆ
ನೋಡಿ ನೋಡಿ, ಇವ್ರದ್ದು ರಾಮಾಂಜನಪ್ಪ ಅಂತ ಹೇಳ್ಬಿಟ್ಟು ಇವ್ರ ಜಮೀನಲ್ಲಿ ಬಿಟ್ಟವ್ರೆ. ಅವ್ರದ್ದೆಲ್ಲ ಬಿಡಿಸ್ಬೇಕಾದ್ರೆ ನಾವೇ ಶ್ರಮ ಬಿದ್ದಿರಲ್ವ?
10 ಅಡಿ 12 ಅಡಿ ತೊಂದರೆ ಇರೋದು, ರಾಜಕಾಲುವೆ ಇರೋದು. 15 ಅಡಿ 18 ಅಡಿ 20 ಅಡಿ ಮಾಡಬೇಕಾದ್ರೆ ಅಲ್ಲ, 6 ಗುಂಟೆ 7 ಗುಂಟೆ ಇರೋ ಜಮೀನಲ್ಲೂ 3 ಗುಂಟೆ 4 ಗುಂಟೆ ಬಿಟ್ಟು ಮಾಡಿರೋದು, ಬಿಟ್ಟಿದ್ದೀವಿ ಸರ್.
ಇದೆಲ್ಲ ಮಾಡ್ಕೊಂಡ ಸುಮ್ಮನೆ ದಿಕ್ ತಪ್ಪಿಸ್ತಾರ ಅಂತ ಹೇಳ್ತಾರಲ್ಲ,
ಎಕರೆಗಳೇನಿಲ್ಲ ದಾರಿ ಅಂಚಲ್ಲಿ ಜಮೀನು. ಇವತ್ತು ಎಲ್ಲೆಲ್ಲ ಅಳ್ಳಾಡ್ಸ್ಬಿಟ್ರೆ ಸರಿನಾ? ಅದು
ದಿಕ್ ತಪ್ಪಿಸ್ತಾರ ಅಂತ ಹೇಳ್ತಾರಲ್ಲ, ದಿಕ್ ತಪ್ಸೋದು ಅವರು, ನಾವಲ್ಲ.
ಮಾಡಬೇಕು.
ಇನ್ನು ಮುಂದೆ ಐತೆ, ನೋಡ್ತೀನಿ ಕಾಮಗಾರಿಗೆ. ಇದು ದಾಖಲೆ ಸಮೇತವಾಗಿ ನಾನು ನೋಡ್ತಾ ಇದ್ದೀನಿ, ನಡೀರಿ. ಇದು ಅನ್ನಪೂರ್ಣ ಅಕ್ಷರ ದಾಸೋಹ ಅಡಿಗೆ ಮನೆ. ಇದು ಸರ್ಕಾರದಿಂದ ಬಂದಿರೋದು 60,000 ರೂಪಾಯಿ, ಬೇರೆ 60,000 ರೂಪಾಯಿ. ಕೈನಿಂದ 1.5 ಲಕ್ಷ ರೂಪಾಯಿ ನಾನು ಹಾಕಿರೋದು. ಕೈನಿಂದ ನಾನು 1.5 ಲಕ್ಷ ಹಾಕಿ ನಾನು ನೋಡು, ಇದು ಶಾಶ್ವತವಾದ ಕೆಲಸ, ಇದು ನಾನು ಮಾಡಿಕೊಟ್ಟಿರೋದು. ಬೇರೆ ಸರ್ಕಾರದಲ್ಲಿ 60,000 ರೂಪಾಯಿ ದಾಖಲೆ ಐತೆ, ಬೇಕಾದ್ರೆ ದಾಖಲೆ ಕೂಡ ಅವ್ರ ಹತ್ರ ಇರ್ತದೆ, ದಾಖಲೆ ಕೂಡ ತಗೊಬೋದು. ಇದು ಒಂದಾಯ್ತಾ? ಇದು ನಾನು ಇನ್ನೊಂದು ಸಾರಿ ಹೇಳ್ತೀನಿ, 60,000 ರೂಪಾಯಿ ಸರ್ಕಾರದಲ್ಲಿತ್ತು. ಇನ್ನು ಕೈನಿಂದ ಹಾಕಿ 1.5 ಲಕ್ಷ ನಾನು ಹಾಕಿ ಆ ಕಾಲದಲ್ಲಿ 2007-8ನೇ ಸಾಲಿನ ಇದು ಅಲ್ಲಿ ಹಾಕ್ಯಾರ 50,000 ರೂಪಾಯಿ. 50,000 ರೂಪಾಯಿ ಮಾಡೋಕ್ಕಾಗುತ್ತೆ ಸರ್ ಇದು? ನೋಡು, ಅಲ್ಲಿಂದ ಇದು ಇದು
ಅದು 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 ಒಂದು
ಕಾಂಪೌಂಡು. ನಾನು ಪಂಚಾಯತಿ ಸದಸ್ಯರಿದ್ದವಾಗ ಎಲ್ಲರೂ ನೋಡಿ, ನಮ್ಮ ಪಂಚಾಯತಿ ಬರ್ರಿ, ಎಲ್ಲರೂ ಒಗ್ಗೂಡಿ ಮಾಡಿರೋದು ಕಾಂಪೌಂಡು. ಇದು ಕಾಂಪೌಂಡೇ ಇರಲ್ಲ. ಇವತ್ತು ಕಾಂಪೌಂಡ್ ಮಾಡಬೇಕಾದ್ರೆ ಈ ಥರ ಕಾಂಪೌಂಡ್ ಮಾಡ್ಬೇಕಾದ್ರೆ ನಾವು ಈ ಸರ್ಕಾರಿ ಜಾಗ, ಸರ್ಕಾರಿ ಸ್ಕೂಲ್ ಉಳಿಸ್ಬೇಕಾದ್ರೆ ಇದನ್ನು ಅವತ್ತು ಈ ಥರ ಕಾಂಪೌಂಡ್ ಹಾಕಿರೋದು ನಾವು. ಇದು ಪಂಚಾಯತಿನಿಕ. ಇವರು ಹೇಳ್ತಾರೆ, ನಾನು ಇವರು ಅದು ಕೂಡ ಅಲ್ಲಿ ಹೇಳ್ತೀನಿ, ಇವರು ಹೆಂಗೆ ಆಯ್ಕೆ ಆದರು ಅನ್ನೋದು ಕೂಡ ಹೇಳ್ತೀನಿ.
ನೋಡಿ ಸರ್, ಇದು ಬಂದು ಇದು ಬಂದು ನಾವೇ ಇದನ್ನು ಕಟ್ಸಿರೋದು, ಇದನ್ನು ನಾವೇ ಕಟ್ಸಿರೋದು. ಇವತ್ತು ಇನ್ನೂ ಇಂಥ ಸುಮಾರು ಐತೆ ಹೇಳ್ತೀನಿ. ನಾವು ಇಲ್ದಿದ್ರೂ ಈ ಚರಂಡಿ ಇರ್ತದೆ. ಅಲ್ಲ, ಇಲ್ಲೊಬ್ರು ಬರ್ತೀರಾ, ಅಲ್ಲಿ ರಸ್ತೆ ನೋಡ್ತೀವಿ. ಆ ಮನೆಗಳಿಗೆ ದಾರಿ ಮಾಡ್ಬೇಕಾದ್ರೆ ತಾಲೂಕ್ ಪಂಚಾಯತಿನಿಂದ ತಾಲೂಕ್ ಫಂಡಿನಿಂದ ಇದನ್ನ ನಾವು ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರಾದವಾಗ ಇದು ರಸ್ತೆ ಮಾಡಿರೋದು. ಅವಾಗ ಅಮೌಂಟ್ ಎಷ್ಟು ಬರ್ತಾಯಿತ್ತು, ನಾವು ಏನೋ ಅಧ್ಯಕ್ಷರನ್ನ ಅಲ್ಲಿ ಮನವೊಲಿಸಿ ಇದನ್ನು ನಾವು ಒಂದು ವರ್ಷಕ್ಕೆ ಎಲ್ರಿಗೂ 5-5 ಲಕ್ಷ 10-10 ಲಕ್ಷ ಬರ್ತಾಯಿತ್ತು. ನಮ್ಗೆ ವಿಶೇಷವಾಗಿ ಉಪಾಧ್ಯಕ್ಷ ಆಗಿರೋದ್ರಿಂದ ನಾನು 25 ಲಕ್ಷ ರೂಪಾಯಿ ತರ್ತಾ ಇದ್ದೆ ವರ್ಷಕ್ಕೆ. ಅದರಲ್ಲಿ ಆ ರಸ್ತೆಯಲ್ಲಿ ಇದು ಮಾಡಿಸಿದ್ದು. ಈ ಚರಂಡಿ ನೋಡಿ, ಈ ಚರಂಡಿ ಇದು ಇದು ಉದ್ದಕ್ಕೆ ಬರ್ತದೆ. ಅದು ಹೇಳಲ್ಲ, ಇವತ್ತೆಲ್ಲ ಇರ್ಬೇಕಾದ್ರೆ ನೀವು ಮಾಡ್ಸಿದ್ದೀವಿ ನೀವು. ನಾವು ಇ ಹತ್ರ, ಸಿ ಹತ್ರ, ಇವ್ರ ಹತ್ರ ಎಲ್ಲ ಹೋಗಿ ಇದನ್ನ ಕಟ್ಟಡ ನಮ್ಗೆ ಕಟ್ಟಡ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು, ಇದು ಆಕ್ಚುಲಿ ಬಂದು ಗುಂಡುತೋಪು, ಈ ಗುಂಡುತೋಪಲ್ಲಿ ಕೊಡಲ್ಲ. ಆದರೂ ನಾವು ಗಲಾಟೆ ಮಾಡಿ ಹೋಗಿ EO, CO, ಇದು ಗ್ರಾಮಾಂತರ ಜಿಲ್ಲೆ ಇವರು ಜಿಲ್ಲಾಧಿಕಾರಿಗಳ ಹತ್ರ ಇದು ಮಾಡ್ಕೊಂಡು ಬಂದು ನಾನು ಮತ್ತು ನಮ್ಮ ಇವರೆಲ್ಲ ಕರ್ಕೊಂಡೋಗಿ ಇದನ್ನ ಆಳ ಇದನ್ನು ಮುಚ್ಚಿ ಅಲ್ಲಿಂದ 15 ಅಡಿ ಆಳ ಪಿಲ್ಲರ್ ಹಾಕೊಂಡು ಬಂದು ಇದು ಕಟ್ಟಿರೋದು. ಕೆಳಗಡೆ ವಾಟರ್ ಫೋಟೋಗಳೆಲ್ಲ ಸಮೇತ ಹೋಗೈತೆ. ಆಮೇಲೆ ಈ ಕಟ್ಟಡ ಎಲ್ಲ ಸುಣ್ಣ ಸುಣ್ಣ ಹೊಡೆದಿದ್ದೀರಿ. ಆಮೇಲೆ ಮಿನಿಸ್ಟ್ರು ಒತ್ತಡದಿಂದ ಹೇಳ್ತೀನಿ, ಮೊನ್ನೆ ಮಿನಿಸ್ಟರ್ ಆಗಿದ್ರಲ್ಲ ನಮ್ಮ ಇವರು ಹಿಂದೆ ನಾಗರಾಜ್ ಅವರು, MTB Nagaraj ಅವರು, ಅವಾಗ ನಾವು ಅವ್ರ ಹಿಂದೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಒತ್ತಡ ಹಾಕಿ ಆಮೇಲೆ ಅವ್ರನ್ನ ಕರ್ಕೊಂಬಂದು ನನ್ನ ಕೈ ಬಿಟ್ಟು ಬೇರೆ ಟೈಲ್ಸ್ ಹಾಕಿ ಉದ್ಘಾಟನೆ ಮಾಡಿರೋದು ಅವರು. ಅಷ್ಟೇ ಪೂರ್ತಿ ಕಟ್ಟಡ ಕಟ್ಟಿರೋದು ನಾವು. ಇದರಲ್ಲಿ ಬಂದಿದ್ದು 19 ಲಕ್ಷ ರೂಪಾಯಿ, ಖರ್ಚಾಗಿದ್ದು 32 ಲಕ್ಷ ರೂಪಾಯಿ. ಕೈನಿಂದ ಹಾಕಿರೋದು ನಾವು. ಊರ್ ಕೆಲ್ಸಕ್ಕೆ, ನಮ್ಮ ಊರ್ ಕೆಲ್ಸಕ್ಕೆ ನಾವು ಹಾಕಿರೋದು. ನಾವು ಯಾವಲ್ಲಿ ಹೇಳ್ಕೊಂಡಿಲ್ಲ. ಆದರೆ ಮೊನ್ನೆ ಬಂದ್ಬಿಟ್ಟು ಅವರು ಪ್ರೆಸ್ ಮೀಟಲ್ಲಿ ಶಿವಕುಮಾರ್, ಮಿಸ್ಟರ್ ಶಿವಕುಮಾರ್ ಹೇಳಿದ್ರೆ ಇವಾಗ ಹೇಳಲಿ ನಮ್ಗೆ ಉತ್ತರ ಕೊಡ್ತೀವಿ ನಾವು. ಇದನ್ನು ನಾವು ಮಾಡಿರೋದು. ಇದು ಶಾಶ್ವತ, ಇದು ಬೇಕಾದ ದಾಖಲೆ ಸಿಗ್ತದೆ, ದಾಖಲೆ ಕೊಡ್ತೀನಿ ನಾನು. ಅವರ ದಾಖಲೆ 12 ಅಡಿ, 12 ಅಡಿ ಆಳ.
ಕೆಲಸ ಮಾಡ್ತಾ ಇದ್ದೀವಿ, ಅನುದಾನ ಬಂದಿದೆ ಅಂತ ಹೇಳಿದ್ದೀರಾ. ಅಲ್ಲೊಂದು ಕಡೆ ಪೂಜೆ ಮಾಡಿದ್ರಿ. ಅವ್ರು ಹೇಳೋದೇನು, ನರೇಗಾದಲ್ಲಿ ನಾವು 650 ಮೀಟ್ರು ಚರಂಡಿ ಕೆಲಸ ಮಾಡಿದವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ದಿಕ್ಕು ತಲುಪಿಸೋ ಕೆಲಸ ಮಾಡಿದ್ರು ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ಆರೋಪ ಸರ್.
ಹಾಂ ಸರ್, ಅದು ಶಾಸಕರು ಬಂದು 65 ಲಕ್ಷ ರೂಪಾಯಿ ಕುಂಬಳಹಳ್ಳಿ ಗ್ರಾಮಕ್ಕೆ ಹಾಕಿರೋದು ನಿಜ. ಅದು ಬಂದು ಅವರಲ್ಲಿ ಬಂದು ಬ್ಯಾನರಲ್ಲಿ ಏನು ಹೇಳಿದ್ದಾರೆ, ಆ ಕಾಂಟ್ರಾಕ್ಟ್ ಕೆಲಸ ಮಾಡೋನು ಏನು ಮಾಡಿದ್ದಾನೆ ಅಂದರೆ ಇಡೀ ಪಂಚಾಯಿತಿ ಪೂರ್ತಿ ಬ್ಯಾನರ್ ಒಂದು ಕಡೆ ಓಡಿಸಿದ್ದಾನೆ, ನಮ್ಮ ಕಡೆ ಬೇರೆ ರಸ್ತೆ ಮಾತ್ರ ಇರೋದು. ಅವನೇನು ಮಾಡೋದು, ಅಲ್ಲಿ ಚರಂಡಿ
ಸಿಸಿ
ಮತ್ತು CC ರಸ್ತೆ ಅಂತ ಹಾಕಿದ್ದಾನೆ. ಅವನು ಕಾಂಟ್ರಾಕ್ಟ್ ಕೆಲಸ ಮಾಡಿರೋದು ತಪ್ಪು. ಆ ತಪ್ಪಿನಿಂದ ಅದು ಬೇಕಾದರೆ ಅದನ್ನು ಬೇಕಾದರೆ ನಮ್ಗೆ ಮೊದಲೇ ಗಮನಕ್ಕೆ ಬಂದಿದ್ದರೆ ಅದು ನನ್ನ ಸ್ಟಿಕ್ಕರ್ ನನ್ಗೆ, ಯಾಕಂದರೆ ನಾವು ಇಲ್ಲಿ ಮುಖಂಡರು ಸ್ಟಿಕ್ಕರ್ ಅಂಟಿಸ್ತಾ ಇದ್ವಿ, ನಮ್ಗೆ ಗೊತ್ತಿರಲಿಲ್ಲ. ಅವರು ಆರೋಪ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗಿದ್ದು. ಅವರು ಆರೋಪ ಮಾಡಿರೋದೇನೋ, ಚರಂಡಿ ನಾವು ಮಾಡೋ ಜಾಗದಲ್ಲಿ ಶಾಸಕರು ಮಾಡ್ತಾಯಿದ್ದಾರೆ, ದಿಕ್ಕು ತಪ್ಪಿಸ್ತವ್ರೆ ಅಂತ ಹೇಳ್ತಾ ಇರೋದು. ದಿಕ್ಕು ತಪ್ಪಿಸೋದು ಅವರಲ್ಲ, ನಾವಲ್ಲ, ಅವರು ದಿಕ್ಕು ತಪ್ಪಿಸಿರೋದು. ಅವನು ಏನು ಹೇಳಿದ್ದಾನೆ, ಅದು ಚರಂಡಿ ಅನ್ನೋದು ಒಂದು ಪಾರ್ಟ್ ಬಿಟ್ಟರೆ ಅದು ಕೇಳ್ಬೋದಾಗಿತ್ತು. ಎಲ್ಲಿ ಶಾಸಕರು ಇದ್ದರು ಅಲ್ಲೇ ಏನಣ್ಣ ಅಂತ ಕೇಳ್ಬೋದಾಗಿತ್ತು ಅವನು. ಅದು ಬಿಟ್ಬಿಟ್ಟು ನಿಮ್ಮನ್ನೆಲ್ಲ ಕರೆದು ಈ ಥರ ಪ್ರೆಸ್ ಮೀಟ್ ಮಾಡಿರೋದು, ಅವನು ಯಾವ ಥರ ಪ್ರೆಸ್ ಮೀಟು, ಅದು ನಿಜಾಂಶ ಇರಬೇಕಾಗಿತ್ತು. ಪ್ರೆಸ್ ಮೀಟ್ ಮಾಡಬೇಕಾದ್ರೆ ನಿಜಾಂಶ ಇರಬೇಕು. ನೋಡಿ, ನಾನು ಏನು ಹೇಳಿಕೆ ಕೊಡ್ತೀನೋ ಅದೆಲ್ಲ ನಿಜಾಂಶ. ಅವನು ಅದು ಚರಂಡಿ ಅನ್ನೋದು ಒಂದು ಬಿಟ್ಟರೆ ಇನ್ನೆಲ್ಲ ಇಲ್ಲ, ಎಲ್ಲ ಅವನು ಹೇಳಿರೋದು ಬೋಗಸೆ. 12 ಅಡಿ ಆಳ ಇತ್ತು ಅಂತ ಹೇಳ್ತವನೆ. 12 ಅಡಿ ಆಳ ಇರಬೇಕಾದ್ರೆ ಅಲ್ಲಿ ದಾಖಲೆ ಇರಬೇಕು. ಎಲ್ಲಿ ಇಂಜಿನಿಯರ್ ಕೊಡಬೇಕು ದಾಖಲೆ. 12 ಅಡಿ ಆಳ ಯಥಾಸ್ಥಿತಿ ಎಲ್ಲ ಇಂಜಿನಿಯರ್ ಕೊಡಬೇಕು ಅಲ್ಲ, ಅದು ನೋಡಿಸ್ಬೇಕು. ಅವನು 12 ಅಡಿ ಆಳ ನಾವು ರಸ್ತೆ ಮಾಡಿಬಿಟ್ಟಿದ್ರೆ 600 ಮೀಟ್ರ್ ಮಾಡಿಬಿಟ್ಟಿದ್ದೀರಿ ಅಂತ ಹೇಳ್ತಾರೆ. 600 ಮೀಟ್ರ್ ಚರಂಡಿ ಮಾಡಿದ್ದೀನಿ ನೀನು, ಇಲ್ಲ ನೀನು ಚರಂಡಿ ಮಾಡಿದ್ದೀಯಾ ನಿಜ ಒಪ್ಕೊಳ್ತೀನಿ ನಾನು.
17, 18ರಲ್ಲಿ ಸಾಲಲ್ಲಿ ಮಾಡಿರೋದು ಅದು.
ಆದರೆ ನಿನ್ನ ಚರಂಡಿ ಸೇರಿಸಿ ನಾವು ಇದು ಮಾಡಲ್ಲ. ನಾವು ಹೇಳಿರೋದು ಚರಂಡಿ ಕೆಲಸ ಮಾತ್ರ, ಇದು CC concrete ರಸ್ತೆ ಮಾತ್ರ ನಾವು ಮಾಡ್ತಾ ಇರೋದು.
ಕಾಂಕ್ರೀಟ್.
ಶಾಸಕರು ಅಲ್ಲೇ ಕೇಳಿದ್ರು, ಏನಪ್ಪ ಇದು ಚರಂಡಿ ಯಾರು ಮಾಡಿರೋದು ಅಂತ ಕೇಳ್ತಾರೆ.
ಅದು ಚರಂಡಿ
ನರೇಗಾದಲ್ಲಿ ಮಾಡಿದ್ದೀರಿ ಸರ್, ಅದು ನರೇಗಾದಲ್ಲಿ ಮಾಡವ್ರೆ ಅಂತ ಕೂಡ ನಾವು ಅಲ್ಲಿ ಹೇಳಿದ್ರಿ.
ಹೌದೌದು,
ಅವರು ಕೂಡ ಶಾಸಕರು ಅಲ್ಲೇ ಕೇಳಿದ್ರು. ಆಮೇಲೆ ನಾವು ಹೇಳಿದ್ಮೇಲೆ ಇವನು ನಿಮ್ಮನ್ನೆಲ್ಲ ಪ್ರೆಸ್ ಮೀಟ್ ಕರೆದು ಏನು ಹೇಳಿದ್ದಾರೆ, 12 ಅಡಿ ಆಳಾಯಿತು ನಾನು ಮಾಡಿದ್ದೀನಿ ಅಂದ. 12 ಅಡಿ ಆಳ ದಾಖಲೆ ನೋಡಿಸ್ಬೇಕು ಅವನು.
17, 18ರಲ್ಲಿ ದಾಖಲೆ ಐತೆ ಪಂಚಾಯತಿಯಲ್ಲಿ.
10 ವರ್ಷ ಆಯ್ತು ಅದು.
ಮಾತಾಡಿ.
ಶಿವಕುಮಾರ್ ನೀನು ದಾಖಲೆ ನೋಡಿಸ್ಬೇಕು 12 ಅಡಿ ಆಳ.
10 ವರ್ಷ ಆಯ್ತು ಮುಚ್ಚಿ.
ಇದೇ 15 ವರ್ಷದಲ್ಲಿ ನೀನು ನಮ್ಮ ಹತ್ರ ಗುತ್ತಿಗೆ ಪಡೆದು tractor JCB ನಿಂದು ಮಣ್ಣು ಹೊಡೆದಿದ್ದೀರಿ, ಕಾಸು ತಗೊಂಡಿದ್ದೀರ ಪಂಚಾಯತಿಯಲ್ಲಿ ಲಕ್ಷ ಎಷ್ಟು ಲಕ್ಷದ ಚಿಲ್ಲರೆ.
ಟ್ರ್ಯಾಕ್ಟ್ರು JCB ಲಕ್ಷ ಚಿಲ್ಲರೆ.
ನೀನು ಅವತ್ತಿನ ರೇಟು 125 ರೂಪಾಯಿ ಲೋಡು, 125 ರೂಪಾಯಿ ಲೋಡಂಗೆ ನೀನು 1,25,000 ಬಿಲ್ ಮಾಡ್ಕೊಂಡಿದ್ದೀಯ. ಅದು ಅವಾಗ 12 ಅಡಿ ಇದ್ದಿದ್ದು ನಾನು ಮಾಡ್ತವಾಗ, ಯಾರೋ ನಾವು ಮಾಡ್ತಾವಾಗ ಆ ರಸ್ತೆ ಮಾಡಬೇಕಾದ್ರೆ ಅಗಲೀಕರಣ ಮಾಡಬೇಕಾದ್ರೆ ಅದು ನಾವು ಮಾಡಿಸಿದ್ದು. ಇವತ್ತು ನೀನು ನಾನು ಅಗಲೀಕರಣ ಮಾಡಿ ನೀನು ಇವಾಗೂ ದಾಖಲೆ ಐತೆ, ಇವಾಗೂ ನೀವು ಮೀಡಿಯಾದವ್ರು ಎತ್ಕೊಳ್ಬೋದು. ಪಂಚಾಯತಿಯಲ್ಲಿ ಒಂದಡಿ ಮಣ್ಣು ಹೊಡೆದಿರೋವನು, ಒಂದಡಿ ಜಲ್ಲಿ ಮಣ್ಣು ಎಲ್ಲ ಸೇರಿ ಒಂದಡಿ ಮಣ್ಣು ಹೊಡೆದಿರೋದು.
ಪಂಚಾಯತ್
ನೀನು 12 ಅಡಿ ಹೇಳ್ತಿಲ್ಲ ಶಿವಕುಮಾರ್.
ಸ್ವಂತ ಜಮೀನು ಜಾಗ ಬಿಟ್ಟಿರೋದು.
ಸ್ವಂತ ಜಾಗ ಬಿಟ್ಟಿರೋದು ಎಲ್ಲ ಸ್ವಂತ ಜಾಗದವ್ರು ಬಿಟ್ಟು ಹೇಳ್ತಾ ಇದ್ದೀನಿ.
ನಿಂದು ಸರಿ.
ನೀನು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನಿಜಾಂಶ ಇರಬೇಕು. ಏನಾದರೂ ನಾನು ಇಷ್ಟು ವರ್ಷಗಳಿಂದ ಮಾಡಿದ್ದೀನಿ, ನಾನು ಏನು ಯಾವತ್ತೂ ಮೀಡಿಯಾಗಳ ಮುಂದೆ ಹೋಗಿರಲಿಲ್ಲ.
ಇವತ್ತಿಗೂ ಇಲ್ಲ.
ನಾನು ಇವತ್ತು ನಿಮ್ಮ ಮುಂದೆ ಮಾತಾಡಬೇಕಾದ್ರೆ ನಮ್ಮ ಶಾಸಕರು ಬಂದವಾಗ ನೀವು ಈ ಥರ ಮಾತಾಡೋದಕ್ಕೆ ನಾನು ಇವತ್ತು ಮಾತಾಡಬೇಕಾಗ್ತದೆ.
ನಮ್ಮ ಶಾಸಕರು ಇವತ್ತು ನೀನು ಆರೋಪ ಮಾಡ್ತಾ ಇದೀಯಾ ನಮ್ಮ ಮೇಲೆ, ಶಾಸಕರ ಮೇಲೆ ನೀವು ಬೇರೆ ಕಡೆ ಮಾಡ್ಬೋದಾಗಿತ್ತು. ಆಯಿತು, ಬೇರೆ ಕಡೆ ನಾವು ಮಾಡ್ತಾಯಿದ್ವಿ, ಮಾಡ್ತೀರಿ, ನೀನು ಹೇಳ್ಬೇಕಾಗಿದ್ದಿಲ್ಲ. ನಾವು ಮಾಡಬೇಕಾಗಿರೋ ನಮ್ಮ ಶಾಸಕರನ್ನ ಕರ್ಕೊಂಡ್ಬಂದು ರಸ್ತೆ ಮಾಡಿಸ್ತೀರಿ, ಮುಂದೆ ರಸ್ತೆನೂ ಮಾಡಿಸ್ತೀರಿ. ನೀನು ಮಾಡಿದ್ದು ಹಿಂದೆ ಇದ್ದರು ಮಂತ್ರಿಗಳು ಅರ್ಧ ದಾರಿ ಮಾಡ್ಬಿಟ್ಟು ಬಿಟ್ಟು ಹೋಗ್ಬಿಟ್ರಲ್ಲ. ನೀನು ಹೇಳ್ತೀಯ ಏನಂತ, ಆವಾಗ ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತು ಅಂತ ಹೇಳ್ತೀಯಲ್ಲ, 10 ವರ್ಷಕ್ಕೆ ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತು ಅಂತ ಹೇಳ್ತೀಯಲ್ಲ. ಕೋಡ್ ಆಫ್ ಎಲೆಕ್ಷನ್ಗೆ ನೀನು ಎಲೆಕ್ಷನ್ ವಾರ 10 ದಿವಸ ಇರಂಗೆ ನೀನು ಬಂದು ಟಾರ್ ಹಾಕಿದ್ದು, ಅದು ಗೊತ್ತಿಲ್ಲ, ಎಲ್ಲ ಗೊತ್ತು. ಇವತ್ತು ನಾನು ನಿಮ್ಗೆ ಮೀಡಿಯಾಗಳ ಮುಂದೆ ಹೇಳ್ತೀನಿ ಕೇಳಿ. ಅವನು ಬಂದು ಶಿವಕುಮಾರ್ ಬಂದು ನಮ್ಮ ಸಿಂಡಿಕೇಟಲ್ಲಿ ಗೆದ್ದಿದ್ದು, ನಮ್ಮ ಸಿಂಡಿಕೇಟಲ್ಲಿ ಗೆದ್ದಿದ್ದವನು, ನಮ್ಮ ಭಿಕ್ಷೆ ಕೊಟ್ಟಿರೋದು ಅವನಿಗೆ.
300 ಬಾರಿ 300 ಬಾರಿ ಎಲೆಕ್ಟ್ ಆಗಿರೋದು.
ಇವಾಗ ಅವನ ಮುಂದೆ ಹೇಳ್ತೀನಿ ನಾನು, ನಮ್ಮ ಭಿಕ್ಷೆ ನಾನು ನಿಲ್ಬೇಕಾಗಿರೋ ಸದಸ್ಯವ ಅವನು ಕೊಟ್ಟಿದ್ದು ಶಿವಕುಮಾರ್ಗ.
ನಾವು ಹಾಕಿರೋ ಭಿಕ್ಷೆ ಅವನ್ಗ.
ಲಾಸ್ಟ್ಗಾಗಿ ನೀನು ಒಂದು ಸಮುದಾಯ ಅಂತ ಬಿಟ್ಟು ನೀನು ಹೋದೆ, ಅವರಿಂದ ಹೋಗ್ಬಿಟ್ಟೆ. ಇವತ್ತು ನಮ್ಮ ಮೇಲೆ ನಮ್ಮ ವಿರುದ್ಧವಾಗಿ ನೀನು ಮಾತಾಡ್ತೀಯಾ? ಏನೇ ಮಾತಾಡಿದ್ರು ಸತ್ಯಾಂಶ ಇರಬೇಕು, ನಿಜಾಂಶ ಇರಬೇಕು. ನೀನು ಹೇಳ್ತೀಯಾ, ಆ ಮಂಜುನಾಥ್ ಹೇಳ್ತಾನೆ
ಮೆಂಬರ್.
6 ಬೋರ್ ಹಾಕಿದಿರೋದು, 6 ಬೋರು ಇವನು ನೋಡಿ, ಇವನು 6 ಬೋರ್ ಹಾಕಿರೋದು
ಆರು ಬೋರ್ ಹಾಕ್ದಲ್ಲಿ ಯಾವ ಪಕ್ಷದಲ್ಲಿ ಇದ್ರು ಅವರು?
ಯಾವ ಇದು ಅವನು ಬೋರ್ ಹಾಕಿರೋದು ಹಿಂದೆ
ಒಬ್ಬರು ಮಾತಾಡೋಣ, ಒಬ್ಬರು ಮಾತಾಡೋಣ.
20 ವರ್ಷ.
20 ವರ್ಷಕ್ಕೆ ಮುಂಚೆ. ಅವಾಗ ನೀರೇ ಇರಲ್ಲ, ಬಚ್ಚೇಗೌಡರು ಮಾಡಿದ್ರು,
ಒಣಗೋಯ್ತು ಕೆರೆ.
ಒಂದು ಹೋಗಿಬಿಟ್ಟಿತ್ತು. ಅವಾಗ ಬಚ್ಚೇಗೌಡರು ಮಾಡಿದ್ರು. ಆಮೇಲೆ ಸ್ವಂತ ನಾವು ಪಂಚಾಯತಿ ಮೆಂಬರ್ಗಳೆಲ್ಲ ಸೇರಿ ಒಂದು ಮಾಡಿದ್ವಿ. ಆತ ಒಂದು ಎರಡು ಹಾಕ್ಯಾನ, ಇಲ್ಲ ಅಂತ ನಾವು ಹೇಳಲ್ಲ. ಇವಾಗ ಆತನ ಇಲ್ಲ ಅಂತ ಹೇಳಲ್ಲ. ಆಮೇಲೆ ರಸ್ತೆ ಹೇಳ್ತಾ ಇದೆಯಲ್ಲ ನೀನು, ಈ ರಸ್ತೆ MTB ಮಾಡಿರೋದಂತ, MTB ಕೊಟ್ಟಿರೋದು 1,60,000. ಊರಲ್ಲಿ ದೇಣಿಗೆ ಎತ್ತಿದ್ದೀರಿ. ಊರಲ್ಲಿ ಎಲ್ಲರೂ 5,000, 2,000, 1,000 ಕೂಲಿ ಮಾಡೋರು ಕೂಡ ದುಡ್ಡು ಕೊಟ್ಟವ್ರೆ ಆ ರಸ್ತೆ ಮಾಡಬೇಕಾದ್ರೆ. ಕುಂಬಳಹಳ್ಳಿ ಎಲ್ಲರಿಗೂ ಶ್ರಮ ಐತೆ ಅಲ್ಲಿ. ನೀನು MTB ಮಾಡಿಬಿಟ್ಟು, MTB ಕೊಟ್ಟವನು 1,60,000 ಚರಂಡಿಗಳ್ಗೆ, ಚರಂಡಿ ಮೋರಿಗಳ್ಗೆ ಪೈಪ್ ಕೊಟ್ಟವನೆ, ಇಲ್ಲ ಅಂತ ನಾನು ಹೇಳಲ್ಲ.
ಪೈಪ್ಕ ಪೈಪ್ಕ ಪೈಪ್.
ನೀನು ಪೂರ್ತಿ ಮಾಡ, ಅದು ಖರ್ಚಾಗಿರೋ ವೆಚ್ಚ 25 ಲಕ್ಷ ರೂಪಾಯಿ. ನಾವು ಇಲ್ಲಿಂದ ಆ ಜಮೀನುಗಳನ್ನು ಬಿಡಿಸ್ಕೊಂಡು ಹೋಗ್ಬೇಕಾದ್ರೆ ಬೇರೆ 5 ಅಡಿ ಇತ್ತು ಕಾಲುವೆ ಅದು. ಅವ್ರನ್ನ ಬಿಡಿಸ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಮನವೊಲಿಸಿ ಅವ್ರನ್ನ ಜಮೀನುಗಳನ್ನ ಅರ್ಧ ಜಮೀನಲ್ಲೇ ಜಾಗ ಬಿಟ್ರು ಪಾಪ ಪುಣ್ಯಾತ್ಮರು, ಇವಾಗ ಇಲ್ಲ ಆತ್ಮ ಅಂತ ಅದನ್ನು ಹೇಳಬೇಕು. ಅದನ್ನ ಬಿಟ್ಬಿಟ್ಟು ನೀನು ಇಲ್ಲಿದ್ದ ಹೇಳಿಕೆಗಳು MTB ಮಾಡಿಸಿದ ರಸ್ತೆ ಅಂತ ಹೇಳ್ತಾ ಇದೆಯಲ್ಲ, MTB ಕೊಟ್ಟಿದ್ದು 1,60,000 ಮಾತ್ರ.
ಸಂಪಗಳು
ಸಂಪುಟ 3 ಅಂತ ಹೇಳ್ತಾ ಇದೀಯಾ.
ಹಾಂ,
ಸಂಪು ತಾಲೂಕ್ ಪಂಚಾಯತಿ ನಾನು ಮಾಡಿಸಿರೋದು ಒಂದು, ಈರಪ್ಪಮೈಲಿ ಒಂದು, ನರಗದಲ್ಲಿ ಒಂದು, ಅದು MTB ಅಂತ ಹೇಳ್ತಾ ಇದೆಯಲ್ಲ ನೀನು.
ವೀರಪ್ಪ ಮೈಲೊಂದು.
ಅದಕ್ಕೆ ಸತ್ಯಾಂಶ ನೀನು ಸುಳ್ಳು ಸುಳ್ಳು ಶಿವನು ನೀನು, ಸುಳ್ಳು ಶಿವಕುಮಾರ್ ನೀನು ಹೇಳ್ತಾ ಇರೋದು. ಅವನು ಮಂಜುನಾಥ್ ಹೇಳ್ತಾನೆ MT ಅದು ಮಾಡಿಬಿಟ್ಟ ಇದು ಮಾಡಿಬಿಟ್ಟ ಅಂತ. ನಿನಗೇನಾದ ಗೊತ್ತಾ, ತಾಲೂಕ್ ಪಂಚಾಯತಿನೀಗ 20 ರೋಡ್ 20 ರಸ್ತೆ ಮಾಡಿಸಿದ್ದೀನಿ. ಇದೇ ಬಚ್ಚೇಗೌಡರು ಅವತ್ತು 1 ಕೋಟಿ ಎಷ್ಟು, 1 ಕೋಟಿ ಚಿಲ್ಲರೆ ಎತ್ಕೊಂಬಂದು ಒಂದು ಎಷ್ಟು ವರ್ಷ ಆಯ್ತಪ್ಪ ಅದು, 20 ಸುವರ್ಣ ಗ್ರಾಮ,
ಸುವರ್ಣ ಗ್ರಾಮ. 20 ವರ್ಷದಿಂದ. 20 ವರ್ಷದಿಂದನೇ.
ಸುವರ್ಣ ಗ್ರಾಮ ಅಂತಿತ್ತು 13ನೇ ಇಸ್ವಿ, ಕರೆಕ್ಟ್. 13ನೇ ಇಸ್ವಿನಲ್ಲಿ ಅವತ್ತು 1 ಕೋಟಿ ಚಿಲ್ಲರೆ ಎತ್ಕೊಂಡ್ಬಂದು ಬಚ್ಚೇಗೌಡರು ಮಾಡಿದ್ರು. ಅವತ್ತು ಆ ಮುಕ್ಕಾಲೂರು ಮುಗಿದೋಯ್ತು. ಆಮೇಲೆ ಬಂದು ಇವರು ಒಂದಷ್ಟು ಮಾಡ್ಯಾರೆ ಎತ್ತಿನ ಹೊಳೆ. ಯಾರಿದ್ದವಾಗ? ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಆದವಾಗ, ಕಾಂಗ್ರೆಸ್ ಸರ್ಕಾರ ಇದ್ದವಾಗೆ ಮಾಡಿದ್ರು.
ಕಾಂಗ್ರೆಸ್ ಸರ್ಕಾರ ಇದ್ದಾಗ.
ನೀನು ಅವರು BJPಗೆ ಹೋದ್ಮೇಲೆ ಈ ಟಾರ್ ರಸ್ತೆ ಒಂದು ಅರ್ಧ ರಸ್ತೆ ಮಾಡಿಬಿಟ್ಟು ಬಿಟ್ಬಿಟ್ಟು ಹೋದವರು ಅವರು. ಅದು ಬಿಟ್ಟರೆ ಇನ್ನೇನು ಇಲ್ಲ. ಅದನ್ನೆಲ್ಲ ತಿಳ್ಕೊಂಡು ಮಾತಾಡಬೇಕಾಗಿರೋದು ಈ ಪಂಚಾಯತಿ ಮೆಂಬರ್ ಅಂತ ಅನ್ಸ್ಕೊಂಡಿದ್ದೀರಲ್ಲ ನೀವು, ಪಂಚಾಯತಿ ಮೆಂಬರ್ ಅಂತ ಅನ್ಸ್ಕೊಂಡಿದ್ದೀರಲ್ಲ, ಅದನ್ನೆಲ್ಲ ತಿಳ್ಕೊಂಡು ಮಾತಾಡಬೇಕು. ನೋಡು, ನಾನು ತಿಳ್ಕೊಂಡಿದ್ದೀನಿ, ನಾನು ಹೇಳಿರೋದು ಸತ್ಯಾಂಶ ಇದು. ಇವಾಗ ನಾವು ನೀವು ಮೀಡಿಯಾದವ್ರಿಗೆ ಇವಾಗ ಫೋಟೋ ಸಮೇತವಾಗಿ ನೀವು ಕ್ಯಾಮ್ರಾದಲ್ಲಿ ಇಟ್ಕೊಂಬಂದಿರೋದಲ್ಲ ಸತ್ಯ, ನಾನು ಮಾಡಿರೋದು ಅದು.
ಹೈಸ್ಕೂಲ್.
ಹೈಸ್ಕೂಲೇ ಇರಲ್ಲ.
ಸರ್ಕಾರ ಮಂತ್ರಿ ಆಗಿದೆ.
ಸರ್ಕಾರ ಮಂತ್ರಿ ಆಗಿದ್ರು ಬಚ್ಚೇಗೌಡರು, ಹೈಸ್ಕೂಲ್ ತಂದರು. ನಾವು ಹೊಸಕೋಟೆಗೆ ಹೋಗ್ಬೇಕಾಗಿತ್ತು ಮಕ್ಕಳು. ಅದು ಶಾಶ್ವತವಾದ ಕೆಲಸಗಳು, ಅದು ಶಾಶ್ವತವಾದ ಕೆಲಸಗಳು ಮಾಡೋದು. ಅದನ್ನು ಬಿಟ್ಬಿಟ್ಟು ನೀನು ಇಲ್ಲಿದ್ದು ಹೇಳಿಕೆಗಳೆಲ್ಲ ಕೊಡ್ತಾ ಇದೆಯಲ್ಲ. ರಸ್ತೆ ಬಂದು ಚರಂಡಿಗಳು ಇವತ್ತು 80% ನಾವು ತಾಲೂಕ್ ಪಂಚಾಯತಿನಿಂದ ಆಮೇಲೆ ಪಂಚಾಯತಿನಿಂದ ನಾವು ಮಾಡಿಸಿರೋದು. ಇಷ್ಟು ಮಾಡಿಸಿದ್ದೀರಿ ನಾವು. ಆಮೇಲೆ ನೀನು ಹೇಳ್ತೀಯ ನೀನು ಏನಂತ, ಆತ್ಮ ಪಂಚಾಯತಿ ಮೆಂಬರ್ ಆದರೆ ನಮ್ಮ ಭಿಕ್ಷೆನೆ. ನಾವು ವಾಪಸ್ ತಗೊಂಡಿದ್ದಕ್ಕೆ ನೀನು ಮಂಜುನಾಥ್ನಾಗಲಿ ಶಿವಕುಮಾರ್ ಆಗಲಿ, ನಾನು ವಾಪಸ್ ತಗೊಂಡು ಇದೇ ವೆಂಕಟೇಶು ರಾಜಣ್ಣ ಬಂದ್ಬಿಟ್ಟು ವಾಪಸ್ ತೆಗಿಯಲ್ಲ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಆ ಜಯಕುಮಾರ್ ಅಂತ ಹೊಸಕೋಟೆ ಜಯಕುಮಾರ್ ಅವರು ಮೂಲಕವಾಗಿ ಅವರು ಮೆಂಬರ್ ಆಗಿದ್ದು.
ಮುಂಚೆನೆ ನಲ್ಲಿ ಆಗಿತ್ತಲ್ಲ, ಮನೆ ಮನೆಯಲ್ಲಿ ಆಗಿತ್ತಲ್ಲ.
ಯಾರು?
ಮಂಜುನಾಥ್.
ಮಂಜುನಾಥ್ ಅವನು, ಇವರೆಲ್ಲ ಅವರಾಗಿದ್ದು. ಶಿವಕುಮಾರ್ ನಮ್ಮ ಮೂಲಕವಾಗಿ ಆಗಿದ್ದು, ಮಂಜುನಾಥ್ ಜಯಕುಮಾರ್ ಇದ್ದಾವೆ. ನೀನು ಅದನ್ನು ಬಿಟ್ಬಿಟ್ಟು ಜನಗಳ ಮುಂದೆ ನೀನು ಓಟ್ ಕೇಳಕ್ಕೆ ಹೋಗಿಲ್ಲ, ನಿನ್ನ ಜನ ಆಯ್ಕೆ ಮಾಡಿಲ್ಲ.
ಜನ ಆಯ್ಕೆ ಮಾಡಿಲ್ಲ ಅವ್ರನ್ನ.
ಜನ ಆಯ್ಕೆ ಮಾಡಿದ್ದು ನಮ್ಮನ್ನ, ನಿಮ್ಮನ್ನು ಯಾರು ಮಾಡಿಲ್ಲ, ನೀವು ಹಂಗೆ ಆಯ್ಕೆ ಆಗಿದ್ದು. ಎಷ್ಟೋ 250 ರೂಪಾಯಿ ಫೀಸ್ ಕಟ್ಟಿರೋದಷ್ಟೇ ಪಂಚಾಯತಿನಲ್ಲಿ. ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ? ಇಷ್ಟು 20 ವರ್ಷನಿಗೆ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಪಂಚಾಯತಿನಲ್ಲಿ.
MLA ಬಗ್ಗೆ ಮಾತಾಡೋದು.
ನಾನು ಇವತ್ತು ನಾನು ಯಾರು ಮೀಡಿಯಾಗಳ ಮುಂದೆ ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳಲ್ಲ. ಇವತ್ತು ನಾನು ನಿಮ್ಮ ಮುಂದೆ ಮಾತಾಡಬೇಕಾದ್ರೆ ನೀವು ನಿನ್ನೆ ಪ್ರೆಸ್ ಮೀಟ್ ಮಾಡಿದವಾಗ ನೋಡಿದೆ, ನಾವು ಸುಮ್ಮನೆ ಇದ್ರೆ ಹಿಂಗೆ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕರೆಸಿ ಮಾತಾಡಿರೋದು.
ನಾವು ಮಾತಾಡ್ತೀವಿ.
ಇಷ್ಟೆಲ್ಲ ಹೇಳ್ತೀರಲ್ಲ ನೀವು ಎಲ್ಲಿ ಏನು ಕೆಲಸ ಮಾಡಿದ್ರೆ ನಮ್ಗೆ ಗೊತ್ತು. ಇನ್ನು ಏನೇ ಮಾಡಬೇಕಾದ್ರೂ ಏನೇ ಹೇಳಿಕೆ ಕೊಡಬೇಕಾದ್ರೂ ದಾಖಲೆ ಸಮೇತವಾಗಿ ನೀವು ಮಾತಾಡಬೇಕು. ಇನ್ನು ನಾನು ದಾಖಲೆ ಇವಾಗ ನಾನು ಹೇಳಿರೋದು ಸತ್ಯಾಂಶ ಇದು. ಇದು ಊರಲ್ಲಿ ಯಾರನ್ನು ಕೇಳಿದ್ರು ಈ ರಸ್ತೆ ಯಾರು ಮಾಡಿರೋದು ಅಂತ ಹೇಳ್ತಾರೆ, ದಾಖಲೆ ಐತೆ, ಜನ ಕೊಟ್ಟಿರೋದು ಅದು.
ದಾಖಲೆ ಐತಲ್ಲ.
ಎಲ್ಲ MTB ಕೊಟ್ಟರು ಅದು ಕೊಟ್ಟರು ಅಂತ ಹೇಳ್ತಾರಲ್ಲ, ಅಲ್ಲ.
ಪ್ರತಿಯೊಂದು ಮನೆಯಲ್ಲೂ ನೀರಿರುತ್ತೆ.
ಜಲಜೀವನ್ ಏನೋ ಸ್ಟಾಪ್ ಮಾಡಿಸಿದ್ರಂತಲ್ಲ ಸರ್, ಏನದು?
ಮನೆ ಮನೆಗೆ ನೀರಿರುತ್ತೆ.
ಜಗಜೀವನ ಇಲ್ಲಿ ಹೇಳ್ತೀನಿ, ಅದು ಹೇಳ್ತೀನಿ. ಜಗಜೀವನ್ ಒಂದು ಗ್ಲಾಸ್ ನೀರು ಕೊಡಮ್ಮ. ಜಗಜೀವನ್ನು ಮಾಡಬೇಕು ಅಂತ ನಾನು ಹೇಳಿಲ್ಲ, ಅದು ಸ್ವಲ್ಪ ಮುಂದಕ್ಕೆ ಹಾಕ್ರಿ ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ನೋಡಿ, ನೀವು ಹೋಗಿ ಜಗಜೀವನ್ ಕೆಲಸ ಎಲ್ಲಿ ಮಾಡಿದಾರ ಅಲ್ಲಿ ಹೋಗಿ ನೋಡಿ, ರಸ್ತೆಗಳು ಕೊಯ್ದಿರೋದು ಕಾಂಗ್ರೆಸ್ ಗಿಡಗಳು ಬೆಳೆದಲ್ಲ ಸರ್, ಕಾಂಗ್ರೆಸ್ ಗಿಡಗಳು ಬೆಳೆದದೆ. ಆದರೆ ಸಿಮೆಂಟ್ ಇವಾಗ ಸರ್ಕಾರದಿಂದ ರಸ್ತೆಗಳು CC ರಸ್ತೆಗಳು ಮಾಡವ್ರೆ, ಅದನ್ನು ಕೊಯ್ಬಿಟ್ಟು ಇವರು ಯಾರೋ ಅವರು ಜಗಜೀವನ್ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರಲ್ಲ, ಕೊಯ್ಬಿಟ್ಟು ಬಿಟ್ಬಿಟ್ಟು ಹೋದರೆ ತಿಂಗಳಿಗೆ ಒಂದು 2 ಕೊಳಾಯಿ 3 ಕೊಳಾಯಿ ಹಾಕ್ತಾರೆ. ಆಮೇಲೆ ತಿರ್ಗ ಬರಲ್ಲ ಅವರು, ಅವ್ರ ಬಿಲ್ ಆದವಾಗ ಮಾತ್ರ ಬರೋದು, ಅವರು ಏನೋ ದುಡ್ಡು ಬಂದವಾಗ ಬರೋದು, ಒಂದೇ ಅಷ್ಟು ಕೊಯ್ಯೋದು ಬಿಟ್ಬಿಟ್ಟು ಹೋಗೋದು. ಇವಾಗ ನೋಡಿ ಸೊಂದೇನಹಳ್ಳಿ ಉದಾಹರಣೆ ನೋಡಿ, ಹೋಗಿ ಸೊಂದೇನಹಳ್ಳಿ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಮಾಡಿರೋಂಥ ಕೆಲಸಗಳಲ್ಲಿ ಎಲ್ಲ ಇವಕ್ಕೂ ಅದು ಕಾಂಗ್ರೆಸ್ ಗಿಡಗಳು ಬೆಳ್ತದೆ, ಗಿಡಗಳು ಬೆಳ್ತದೆ, ಅಲ್ಲಿ ಕೊಯ್ದಿರೋ ಜಾಗದಲ್ಲಿ ಕೊಳಗಳು ಹಾಕವ್ರೆ, ಅದು ಮುಚ್ಚಿಲ್ಲ. ಅದಕ್ಕೋಸ್ಕರ ಒಂದು ಎರಡನೇದು ನಮ್ಮೂರ ಪೂರ್ತಿ ಕಾಂಕ್ರೀಟ್ ರಸ್ತೆ, ಗಲ್ಲಿ ಗಲ್ಲಿಗೂ ಕಾಂಕ್ರೀಟ್ ರಸ್ತೆ ಎಲ್ಲ ಕೊಯ್ಬೇಕು. ಇವಾಗ ಆಲ್ರೆಡಿ ಹೇಳ್ತಾರಲ್ಲ ಇವರು ಜಗಜೀವನ, ಇದಕ್ಕೂ ಮೊದಲು ಜಗಜೀವನಕ್ಕಿಂತ ಜಾಸ್ತಿ ಮಾಡಾಕ್ಬಿಟ್ಟಿದ್ದೀರಿ ನಾವು ನಮ್ಮ ಪಂಚಾಯತಿನಲ್ಲಿ. ಫಸ್ಟು ನಮ್ಮ ಪಂಚಾಯತಿನಲ್ಲಿ ಕೊಳ ಹಾಕ್ಸಿದ್ದು ನಾವೇ, ನಮ್ಮ ಪಂಚಾಯತಿಯವರೇ. ಪ್ರತಿಯೊಂದು ಮನೆಗೂ ನೀರು ಹೋಗ್ತಾ ಐತೆ. ಇವಾಗ ನಾವು ಕೊಯ್ದ್ಬಿಟ್ಟು ಇವಾಗ ರಸ್ತೆಗಳೆಲ್ಲ ಹಾಳು ಮಾಡಿಕೊಂಡು ಇವಾಗ ಬರೋ ಅನುದಾನದಲ್ಲಿ ಇವಾಗ ಕೆಲಸಗಳಾತಲ್ಲ ಅಲ್ಲಿ. ಇವಾಗ ಇನ್ನು ಇರೋ ರಸ್ತೆ ಕೊಯ್ದ್ಬಿಟ್ಟು ನಾವು ಎಲ್ಲಿ ಮಾಡೋದು? ಬೇರೆ ಕಡೆ ಅದು ಮಾಡಲಿ, ನಾವು ಯಾಕೆ ಹಿಂದೆ ಸ್ವಲ್ಪ ಮುಂದಕ್ಕೆ ಹೋಗಲಿ, ಅದೆಲ್ಲ ಹೆಂಗೆ ಮಾಡ್ತಾರೆ ನೋಡಿಕೊಂಡು ಆಮೇಲೆ ಮಾಡ್ಸೋಣ ಅಂತ. ಏನು ಜಗಜೀವನ ಕೆಲಸ ನಮ್ಮೂರು ಬಂದಿರೋ ಕೆಲಸ ನಾವು 1 ಕೋಟಿ ನಾವು ವಾಪಸ್ ಕಳಿಸೋದು ಅಂತ ಅಲ್ಲ ಅದು. ನೀವು ಬೇರೆ ಕಡೆ ನೀನು ಮಾಡಿರೋ ಕೆಲಸ, ನೀನು ಕೆಲಸ ಸರಿಯಾಗಿ ಮಾಡಿರಲ್ಲ, ಅದಕ್ಕೆ ನಾವು ನಿಲ್ಸಿದ್ದೀರಿ. ಇವಾಗ ನಾವು ಜಗಜೀವನ್ ಅಂತ ಹೇಳ್ತಾರಲ್ಲ, ಜಗಜೀವನ್ ಇವನು ಬಿಡ್ತಿರೋದು.
ಸರ್, ಈ ರೀತಿ 10 ಬ್ಯಾನರ್ ಮಾಡಿಸಿದ್ವಿ ನಾವು. ನಾವು MLA ಅವ್ನು ಕರೆದಿದ್ದು CM ಅನುದಾನದಡಿ 50-54 ಅಡಿಯಲ್ಲಿ CC ರಸ್ತೆ ಮಾಡಿಸೋದಕ್ಕೆ MLA ಅವರು 65 ಲಕ್ಷ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ನಾವು ಅದು 10 ಬ್ಯಾನರ್ ಈ ಥರ ಮಾಡಿಸಿ ಹಾಕ್ಸಿ ಅವ್ರನ್ನ ಪೂಜೆಗೆ ಕರೆದಿದ್ದು.
ಗುತ್ತಿಗೆದಾರ ಅವ್ರು ಮಾಡಿರೋದು.
ಗುತ್ತಿಗೆದಾರರು ಅವ್ರ ಜವಾಬ್ದಾರಿ ಏನಿದೆ, CC ರಸ್ತೆ ಮತ್ತೆ ಚರಂಡಿ ಅಂತ ಅವ್ರು ಸೇರ್ಸ್ಕೊಳೋದು ಪ್ರತಿ ಊರಿಗೂ ಅವ್ರ ಜವಾಬ್ದಾರಿಯಿಂದ ಮಾಡ್ತಾ ಮಿಸ್ಟೇಕ್ ಆಗಿ ಅವರು ಕುಂಬ್ಳಲ್ಲಿ ಇದನ್ನು ಒಳ ಚರಂಡಿ ಅಂತ ಹಾಕಿದ್ರು.
ಅಂತ ಪ್ಯಾನೆ ಪಂಚಾಯತಿ ಇಲ್ವ ಸರ್?
ಅದೊಂದು ಮಿಸ್ಟೇಕ್ ಇಟ್ಕೊಂಡು ಇವರು ನಾವು ಮಾಡಿರೋ ಚರಂಡಿನ ಇವ್ರು ಪೂಜೆ ಮಾಡಿಸ್ತಾ ಇದ್ದಾರ ಅಂತ ಹೇಳಿದಾರಲ್ಲ, ಈ ಥರ 10 ಬ್ಯಾನರ್ ನಾವು ಮಾಡಿಸಿ ಹಾಕಿದೀವಿ. ಎಲ್ಲಾದರೂ ತಪ್ಪಿದ್ರೆ ಬಂದು ಡೈರೆಕ್ಟಾಗಿ ಮಾತಾಡಲಿ. ಈ ರೀತಿ ಪ್ರೆಸ್ ಅವ್ರನ್ನ ಕರೆದು ಜನಗಳನ್ನ ದಿಕ್ತಪ್ಸೋ ಕೆಲಸ ಮಾಡಬೇಡಿ ಅಂತ ನಾವು ಹೇಳ್ತಾ ಇದ್ದೀರ ಅಷ್ಟೇ.
MLA ಅವ್ರ ಬಗ್ಗೆ ಇಲ್ದಿದ್ದೆಲ್ಲ.
MLA ಅವ್ರ ಬಗ್ಗೆ ನೀವು ಮಾತಾಡೋ ಅರ್ಹತೆ ನಿಮಗಿಲ್ಲ, ಅದನ್ನ ಫಸ್ಟ್ ತಿಳ್ಕೊಳ್ರಿ. ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ಕ್ಲೀನಾಗಿ ತಿಳ್ಕೊಳ್ರಿ. ಇದ್ರಲ್ಲಿ ಎಲ್ಲಾದರೂ ಒಳಚರಂಡಿ ಅಂತ ಮೆನ್ಷನ್ ಮಾಡಿದ್ರೆ ಅವಾಗ ನೀವು ಕೇಳಿ. CC ರಸ್ತೆಗಂತ ಮಾತ್ರ ನಾವು MLA ಅವ್ರನ್ನ ಕರೆಸಿ ನಾವು ಪೂಜೆ ಮಾಡಿರೋದು.
ನಮ್ಗೆ ಕೊಟ್ಟಿರೋದು ಇದೇ ಪ್ರೂಫ್ ಅಷ್ಟೇ ನಮ್ಗೆ ಕೊಟ್ಟಿರೋದು.
ಹಾಂ, ತೋರಿಸ್ರಿ ಇದ್ರಲ್ಲಿ.